ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ಸೊ ಇವತ್ತಿನ ಹೊಸ ವಿಡಿಯೋನ ದಯವಿಟ್ಟು ಯಾರ್ಯಾರೆಲ್ಲ ನೋಡ್ತಾ ಇಲ್ಲ ಅಂದರೆ ದಯವಿಟ್ಟು ನೋಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಒತ್ತಿ, ಹಾಗೆಯೇ ಹೊಸ ಹೊಸ ವಿಡಿಯೋಗಳು ಕೂಡ ನಿಮಗೆ ತಲುಪುತ್ತೆ ಅಂತ ಕೇಳ್ಕೊಳ್ತೀನಿ. ಸೊ ಆದಷ್ಟು ಬೇಗ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ಅಂದರೆ ಸಪೋರ್ಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಎಲ್ಲ ಹೆಣ್ಮಕ್ಳಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಸಡಗರ ಸಂಭ್ರಮದಿಂದ ಆಚರಿಸ್ಬೇಕು ಅಂತ ಅಂದ್ಕೊಳ್ತೀವಿ. ಸೊ ಅದೇ ಅಷ್ಟು ಬೇಗ ಹಬ್ಬ ಕೂಡ ಇಷ್ಟು ಬೇಗ ಮುಗ್ದೋಯ್ತಾ ಅನ್ನುವಷ್ಟು ಬೇಜಾರು ಕೂಡ ಆಗುತ್ತೆ ಎಲ್ರಿಗೂ ಅಲ್ವಾ? ಹಾಗೆಯೇ ಶುಕ್ರವಾರ ಹಬ್ಬ ಎಲ್ಲ ಮುಗಿಸ್ಕೊಂಡ ನಂತರ ಹಿಂದಿನ ನೈಟ್ ಅಂದರೆ ರಾತ್ರಿಯೇ ಕಳಸನ ಕದಲಿಸಿ ಇಟ್ಟಿದ್ವಿ. ಸೊ ಇವತ್ತು ಅಂದರೆ ಶನಿವಾರ. ಸೊ ಅಮ್ಮ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ದೇವ್ರನ್ನ ಇವತ್ತು ತೆಗೆದುಬಿಡೋಣ ಅಂತ ಹೇಳಿ. ಯಾಕೆ ಅಂತ ಅಂದರೆ ನಾವು ಆದಷ್ಟು ಪ್ರತಿ ವರ್ಷವೂ ಒಂದೇ ದಿನ ಕೂರಿಸೋದು. ಹಾಗಾಗಿ ಈಗ ಶನಿವಾರ ಆಗಿರೋದ್ರಿಂದ ಆದಷ್ಟು ಬೇಗ ಇವತ್ತು ದೇವ್ರನ್ನ ತೆಗೆದುಬಿಟ್ರೆ ತುಂಬ ಬೇಜಾರು ಕೂಡ ಆಗುತ್ತೆ, ಆ ತಾಯಿನ ಕಳಿಸ್ಕೊಡ್ಬೇಕಲ್ಲ ಅಂತ ಹೇಳಿ. ಸೊ ಪ್ರತಿ ಸಲವೂ ಅಷ್ಟೇ ಅಮ್ಮ ಮನೇಲಿ ತುಂಬಾ ಚೆನ್ನಾಗಿ ಮಾಡ್ತೀವಿ ಎಲ್ಲರೂ ಸೇರಿ. ಸೊ ನನಗಂತೂ ಈ ವರಮಹಾಲಕ್ಷ್ಮಿ ಹಬ್ಬನ ಈ ಸಾರಿ ಮಿಸ್ ಮಾಡಿಕೊಂಡ್ರೆ ಇನ್ನು ಬರೋ ವರ್ಷ ಇನ್ನು ಒಂದು ವರ್ಷ ಕಾಯಬೇಕಾಗುತ್ತಲ್ಲ ಅನ್ನೋ ಒಂದು ಫೀಲಿಂಗ್ ಕೂಡ ಆಗ್ತಾ ಇರುತ್ತೆ. ಸೊ ಇದೇ ಥರ ಮತ್ತೊಮ್ಮೆ ತುಂಬ ಸಡಗರದಿಂದ ಮಾಡ್ತೀವೋ ಇಲ್ವೋ ಅನ್ನೋಷ್ಟು ಬೇಜಾರು ಕೂಡ ಆಗುತ್ತೆ. ಸೊ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಅಮ್ಮ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡ್ಕೊತಾ ಇದ್ದಾರೆ. ಸೊ ದೇವ್ರನ್ನ ತೆಗೆದುಬಿಡೋಣ ಅಂತ ಹೇಳಿ ಅದಕ್ಕೂ ಒಂದು ಒಳ್ಳೆ ಟೈಮ್ನ ನೋಡಿ ದೇವ್ರನ್ನ ತೆಗಿಬೇಕು ಅಂತ ಹೇಳ್ತಾರೆ. ಸೊ ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದಾರೆ. ಬೇರೆಯವ್ರ ಮನೇಲೆಲ್ಲ ಹೇಗೆ ಅಂತ ನಮಗೆ ಗೊತ್ತಿಲ್ಲ, ಬಟ್ ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ನಾವು ಇದೇ ರೀತಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ಯಾಕೆ ಅಂತ ಅಂದರೆ ಮೊದಲು ನಾವು ದೇವ್ರಿಗೆ ನೈವೇದ್ಯಕ್ಕೆ ಏನಾದರೂ ಪ್ರಸಾದ ಮಾಡಿಟ್ಟು ಆ ನಂತರ ಪೂಜೆ ಮುಗಿಸಿ ಆ ನಂತರ ದೇವರನ್ನು ನಾವು ತೆಗೆಯೋ ಸಂಪ್ರದಾಯ ನಮ್ಮಲ್ಲಿದೆ. ನೀವಂತೂ ಈ ಹಬ್ಬನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಹಾಗೆಯೇ ನಾನು ಕೂಡ ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಸೊ ಇನ್ನು ಒಂದು ವರ್ಷ ಕಾಯಬೇಕಲ್ಲ ಅನ್ನೋದಕ್ಕೋಸ್ಕರ. ಹಾಗೆ ಅಮ್ಮ ಪೂಜೆ ಎಲ್ಲ ಮುಗಿಸ್ಕೊತಿದ್ದಾರೆ.
ಸೊ ಮನೆ ತುಂಬ ನೆಂಟರು ಗಡಿಬಿಡಿ, ಹಾಗಾಗಿ ಪ್ರತಿಯೊಬ್ಬರು ಕೂಡ ಎಲ್ಲರೂ ಬ್ಯುಸಿಯಾಗಿದ್ದಾರೆ. ಸೊ ಹಂಗಾಗಿ ಇವತ್ತು ನನಗಂತೂ ಈ ಹಬ್ಬ ತುಂಬಾ ಇಷ್ಟ. ನಿಮಗೂ ಯಾವ ರೀತಿ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನು ನಿಮ್ಮ ಜೊತೆ ಮತ್ತೊಮ್ಮೆ ಹೊಸ ಒಂದು ವಿಚಾರಗಳನ್ನ ಹೇಳ್ಕೋಬೇಕು ಅಂತ ಅನಿಸ್ತಾ ಇದೆ. ಹಾಗೆ ನನ್ನ ವ್ಲಾಗ್ನಲ್ಲಿ ಪ್ರತಿ ಸಲ ಹಾಗೆ ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಸೊ ದಯವಿಟ್ಟು ನನ್ನ ಸಬ್ಸ್ಕ್ರೈಬರ್ಸ್ ಯಾರೂ ಕೂಡ ನನ್ನ ವೀಡಿಯೋಸ್ನ ನೋಡ್ತಾ ಇಲ್ಲ ಅನ್ನೋದೊಂದೇ ಬೇಜಾರಾಗ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ತುಂಬ ದಿವಸದಿಂದ ನಾನು ವೀಡಿಯೋಸ್ಗಳನ್ನ ಹಾಕ್ತಾಯಿಲ್ಲ. ಸೊ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಸೊ ವೀಡಿಯೋಸ್ ಮಾಡ್ಕೊಳ್ತೀನಿ, ಆದರೆ ಅಪ್ಲೋಡ್ ಮಾಡೋದಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಸೊ ಇನ್ನು ಮುಂದೆ ಖಂಡಿತ ಪ್ರತಿ ಒಂದಿನ ಬಿಟ್ಟು ಒಂದಿನ ಖಂಡಿತ ನನ್ನ ಹೊಸ ಹೊಸ ವೀಡಿಯೋಗಳನ್ನ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ನ ನೋಡಿ, ನನ್ನ ಸಪೋರ್ಟ್ ಮಾಡ್ತಾ ಇರೋರು ಎಲ್ಲರೂ ಕೂಡ ನಾನು ಪ್ರತಿ ಸಲ ಇದೇ ಥರ ನನ್ನ ಹೊಸ ಹೊಸ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ದೇವ್ರಿಗೆ ದೃಷ್ಟಿ ಆಗಬಾರ್ದು ಅಂತ ಹೇಳಿ ಈ ರೀತಿ ರತ್ನದ ನೀರಿಂದ ದೃಷ್ಟಿನ ತೆಗೆದಾಕ್ತಾರೆ ಮಂಗಳಾರತಿ ಮಾಡಿ. ಆ ನಂತರ ಒಂದು ವೀಳ್ಯದೆಲೆನ ತೆಗೆದುಕೊಂಡು ಈ ರೀತಿ 3 ಸಲ ದೃಷ್ಟಿ ತೆಗೆದಾಕಿ ಆ ನಂತರ ನಾವು ಅದನ್ನು ಮನೆಯ ಮುಂಬಾಗಿಲಿಗೆ ಅಡ್ಡಲಾಗಿ ಇದನ್ನು ನಾವು ರತ್ನದ ನೀರನ್ನು ಚೆಲ್ತೀವಿ. ಸೊ ಯಾವುದಾದ್ರೂ ದೃಷ್ಟಿಯಾಗಿದ್ದರೆ ಹೋಗಿಬಿಡಲಿ ಅಂತ ಹೇಳಿ. ಸೊ ಏನೇ ಆಗಲಿ ದೇವ್ರಿಗೂ ಕೂಡ ದೃಷ್ಟಿ ಆದರೆ ತುಂಬ ಕಷ್ಟ ಅಲ್ವಾ.
ಹಾಗೆ ಫ್ರೆಂಡ್ಸ್, ಅಮ್ಮ ಮನೇಲಿ ಹಬ್ಬ ಮುಗಿಸ್ಕೊಂಡು ಹಾಗೆ ನಮ್ಮ ಮನೆಗೆ ಹೊರಟಿದ್ದೀವಿ. ಸೊ ನಮ್ಮ ಮನೆಗೆ ಹೋಗಲೇಬೇಕಲ್ವ, ಯಾವಾಗಿದ್ರೂ ಹೋಗಲೇಬೇಕು. ಸೊ ಮನೆಗೆ ಹೊರಟ್ವಿ. ಮನೆಗೆ ಹೊರಟ ಮೇಲೂ ಕೂಡ ತುಂಬಾ ಕೆಲಸ ಬಾಕಿ ಬ್ಯಾಲೆನ್ಸ್ ಇತ್ತು. ಹಾಗಾಗಿ ಮಾರನೇ ದಿನ ನನ್ನ ಕೆಲಸನ ಕೂಡ ನಾನು ಶುರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬೆಳಿಗ್ಗೆ ಮಾಮೂಲಿ ಎಲ್ಲ ಹೆಂಗಸರು ಮಾಡುವ ಪದ್ಧತಿ ನಾನು ಕೂಡ ಅದೇ ರೀತಿ ಬಾಗಿಲನ್ನ ನೀಟಾಗಿ ಒರೆಸ್ಕೊಂಡು ಹಾಗೆ ಅರಿಶಿನ ಕುಂಕುಮ ಇಟ್ಟು ಬಾಗಿಲಿಗೆ ಹಾಗೆ ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ. ನಿಮಗೂ ಕೂಡ ಈ ಅಭ್ಯಾಸ ಇದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನನಗಂತೂ ಬಾಗಿಲಿಗೆ ರಂಗೋಲಿ ಹಾಕೋದು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಡಿಸೈನ್ ಡಿಸೈನ್ ರಂಗೋಲಿ ಹಾಕಬೇಕು ಅಂತ ತುಂಬ ಆಸೆ.
ಖಂಡಿತ ನಿಮ್ಮ ಜೊತೆ ಈ ರಂಗೋಲಿಗಳನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರಿಗಾದರೂ ಹೊಸ ಹೊಸ ಡಿಸೈನ್ ರಂಗೋಲಿ ಬೇಕು ಅಂದರೆ ಖಂಡಿತ ನಾನು ಶೇರ್ ಮಾಡ್ಕೊಳ್ತೀನಿ.
ಸಾರಿ ಫ್ರೆಂಡ್ಸ್, ಯಾಕೆ ಅಂತ ಅಂದರೆ ಹೊರಗಡೆ ವೆಹಿಕಲ್ ಸೌಂಡ್ಸ್ ಹಾಗೆ ತರಕಾರಿ ಮಾರೋರ್ದು ಕೂಡ ತುಂಬ ಸೌಂಡು. ಏನು ಮಾಡೋದು, ವಿಡಿಯೋ ರೆಕಾರ್ಡ್ ವಾಯ್ಸ್ ರೆಕಾರ್ಡಿಂಗ್ ಕೂಡ ಮಾಡೋದಕ್ಕೆ ತುಂಬಾ ಕಷ್ಟ ಅನಿಸುತ್ತೆ. ಏನು ಮಾಡೋಕ್ಕಾಗೋದಿಲ್ಲ. ಬಟ್ ಆದ್ರೂ ನಾನು ವೀಡಿಯೋಗೆ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ, ವಾಯ್ಸ್ ರೆಕಾರ್ಡಿಂಗ್ ಮಾಡ್ತಿದ್ದೀನಿ. ನಿಮಗೂ ಕೂಡ ಈ ಥರ ರಂಗೋಲಿ ಹಾಕೋ ಅಭ್ಯಾಸ ಇದ್ದರೆ ನನಗೂ ಕೂಡ ನಿಮ್ಮ ರಂಗೋಲಿ ವೀಡಿಯೋಸ್ಗಳನ್ನ ನನಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದೇಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಎಷ್ಟು ಹೆಲ್ತಿಗೆ ಒಳ್ಳೆಯದು ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಸೊ ಬೆಳಗಿನ ಜಾವ ಎದ್ದೇಳೋದ್ರಿಂದ ತುಂಬಾ ನಮ್ಮ ಹೆಲ್ತಿಗೆ ಬೆನಿಫಿಟ್ಸ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆಯೇ ಎಳೆ ಬಿಸಿಲು ಕೂಡ ತುಂಬಾ ನಮ್ಮ ಆರೋಗ್ಯ ಕೂಡ ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನನ್ನ ರಂಗೋಲಿ ಕೆಲಸ ಕೂಡ ಮುಗೀತು. ಸೊ ಹಾಗೆಯೇ ಕಿಚನಲ್ಲಿ ಏನಾದರೂ ಒಂದು ರೆಸಿಪಿ ಮಾಡೋಣ ಅಂತ ಹೇಳಿ ಹಾಗೆಯೇ ತಯಾರಿ ಕೂಡ ಮಾಡ್ಕೊಳ್ತಿದ್ದೀನಿ. ಹಾಗೆ ರಂಗೋಲಿ ಕೂಡ ಮುಗಿಸಿದಾಯಿತು. ಈಗ ನನಗೆ ಮಿಕ್ಕಿರುವಂಥ ಕೆಲಸ ಸ್ನಾನ ಹಾಗೂ ಪೂಜೆ. ಪೂಜೆ ಮುಗಿಸ್ಕೊಂಡ ನಂತರ ಮನೆ ಮುಂದೆ ಹಾಕಿರುವಂಥ ಬಟ್ಟೆಗಳನ್ನ ಕೂಡ ಒಣಗಾಕಿದ್ದೆ. ಸೊ ಅದನ್ನೆಲ್ಲ ತೆಗೆದಿಟ್ಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ ಅಂತ ಹೇಳಿ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಡೈಲಿ ಬಟ್ಟೆ ಒಗಿತಾ ಇದ್ದಷ್ಟು ಬಟ್ಟೆಗಳು ತುಂಬಾ ಬಟ್ಟೆಗಳು ಪೆಂಡಿಂಗ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ತಲ್ಲಲ್ಲೇ ಬಟ್ಟೆಗಳನ್ನ ಹೋಗ್ತಾ ಹಾರಾಕೊಂಡ್ಬಿಟ್ರೆ ಆವತ್ತಿನ ಕೆಲಸ ಅಲ್ಲಿಗೆ ಮುಗಿಯುತ್ತೆ. ಇಲ್ಲ ಅಂತ ಅಂದರೆ ಜಾಸ್ತಿ ಬಟ್ಟೆಗಳು ಉಳ್ಕೊಳ್ಳೋದ್ರಿಂದ ಜಾಸ್ತಿ ಬಟ್ಟೆಗಳನ್ನ ಒಗೆಯೋದಕ್ಕೂ ಟೈಮ್ ಕೂಡ ಸಿಗೋದಿಲ್ಲ. ಸೊ ಹಂಗೆ ಉಳಿದಿದ್ದ ಕೆಲಸ ಅಂತ ಅಂದರೆ ರಾಗಿನ ಕೂಡ ಬೀಸಿಸಿ ತೊಗೊಂಡು ಬಂದು ಇಟ್ಕೊಂಡಿದ್ವಿ. ಸೊ ರಾಗಿ ಸ್ವಲ್ಪ ಬಿಸಿ ಇದ್ದಿದ್ದರಿಂದ ಅದನ್ನು ಹಾರಾಕಬೇಕಾಗಿತ್ತು. ಸ್ವಲ್ಪ ಈ ರೀತಿ ಫ್ಯಾನ್ ಗಾಳಿ ಕೆಳಗಡೆ ಈ ರೀತಿ ಸ್ವಲ್ಪ ಒಂದು ಅರ್ಧ ಗಂಟೆ ಹಾರಾಕಿದ್ರು ಸಾಕು, ಸ್ವಲ್ಪ ತಣ್ಣಗಾಗುತ್ತೆ. ತಣ್ಣಗಾದ ನಂತರ ಅದನ್ನು ಸ್ವಲ್ಪ ಈ ರೀತಿ ಕೈಯಲ್ಲಿ ಸ್ವಲ್ಪ ಲೈಟಾಗಿ ಈ ರೀತಿ ಆಡಿಸ್ಬಿಟ್ರೆ ತಣ್ಣಗಾಗುತ್ತೆ. ಆ ನಂತರ ನಾನು ಜರಡಿ ಮಾಡಿಟ್ಕೊಂಡು ಒಂದು ಸ್ಟೀಲ್ ಡಬ್ಬಿ ಅಥವಾ ಯಾವುದಾದ್ರೂ ಒಂದು ಕಂಟೈನರ್ಗೆ ಹಾಕಿ ಎತ್ತಿ ಇಟ್ಕೊಬಿಡೋಣ ಅಂತ ಹೇಳಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ತಿಂಗ್ಳಿಗಾಗುವಷ್ಟು ನಾನು ರಾಗಿನ ಪ್ರತಿ ಸಾರಿ ಕೂಡ ತಿಂಗ್ಳಿಗಾಗುವಷ್ಟು ರಾಗಿನ ಬೀಸಿಸಿ ಇಟ್ಕೊಂಡ್ಬಿಡ್ತೀವಿ. ಸೊ ಹಾಗೆ ನಮಗೆ ಅಂಗಡಿಯಿಂದ ಚಾರ್ಜಸ್ ಜಾಸ್ತಿ ಆಗುತ್ತೆ ರಾಗಿ ಹಿಟ್ಟಿಗೋಸ್ಕರ. ಹಾಗಾಗಿ ಊರಿನಿಂದ ತಗೊಂಡು ಬಂದು ಈ ರೀತಿ ರಾಗಿನ ನಾವು ಒಂದು ಚೀಲದಲ್ಲಿ ಹಾಕಿಟ್ಕೊಂಡು ಅದನ್ನು ಕ್ಲೀನ್ ಮಾಡಿಸಿ ಹೊರಗಡೆಯಿಂದ ನಾವು ತಿಂಗ್ಳಿಗಾಗುವಷ್ಟು ರಾಗಿ ಹಿಟ್ಟನ್ನು ಈ ರೀತಿ ಬೀಸಿಸಿ ಜರಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಹೀಗೆ ಮಾಡೋದ್ರಿಂದ ನಮಗೆ ಸ್ವಲ್ಪನಾದರೂ ಹಣ ಉಳಿತಾಯ ಆಗುತ್ತೆ ಅಂತ ಹೇಳಿ ಮಾಡ್ಕೊಳ್ತೀವಿ. ಹಾಗೆಯೇ ಇವತ್ತು ಒಂದು ಸ್ವೀಟ್ ರೆಸಿಪಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಕ್ಕಳಿಗೋಸ್ಕರ ತುಂಬ ಇಷ್ಟ ಅಂಥೇಳಿ ಬೀಟ್ರೂಟ್ ಕೇಸರಿ ಭಾತ್ನ ಇವತ್ತು ನಾನು ರೆಡಿ ಮಾಡಿದ್ದೆ. ಸೊ ತುಂಬ ಟೇಸ್ಟಿಯಾಗಿತ್ತು. ನಾನು ಕೂಡ ಈ ಟೇಸ್ಟನ್ನು ನೋಡಿ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಅದಕ್ಕೆ ಬೇಕಾಗಿರುವಂಥದ್ದು ಬೀಟ್ರೂಟ್ ರಸ ತೆಗೆದುಕೊಳ್ಬೇಕು. ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿ ಹಾಗೂ ದ್ರಾಕ್ಷಿ ಗೋಡಂಬಿ ಸ್ವಲ್ಪ, ಹಾಗೆ ಒಂದು ಅರ್ಧ ಬೌಲಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಒಂದು ಅರ್ಧ ದೊಡ್ಡ ಕಪ್ನಲ್ಲಿ ಒಂದು ಅರ್ಧ ಬೌಲಷ್ಟು ರವೆ ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಬೌಲ್ನಲ್ಲಿ ನಾನು ಬೀಟ್ರೂಟ್ ರಸನ ಕೂಡ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಯಾವ ರೀತಿ ಮಾಡ್ಕೊಳ್ಬೋದು ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. 2 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಕೂಡ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಹಾಗೂ ಸ್ವಲ್ಪ ಏಲಕ್ಕಿ. ಓಕೆ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಕೂಡ ಬಿಸಿ ಆದ ನಂತರ 1 ಟೇಬಲ್ ಸ್ಪೂನಷ್ಟು ನಾನು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ತುಪ್ಪ ಕರಗ್ತಿದ್ದ ಹಾಗೆ ದ್ರಾಕ್ಷಿ ಗೋಡಂಬಿ ಕೂಡ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಚೇಂಜಸ್ ಆಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಹಾಗೆ ಈಗ ನಾನು ಗೋಡಂಬಿ ಕೂಡ ಇದ್ರ ಜೊತೆಗೆ ಅದೇ ತುಪ್ಪದಲ್ಲಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಎರಡೂ ಕೂಡ ಫುಲ್ ಕಲರ್ ಚೇಂಜ್ ಆಗೋವರೆಗೂ ನಾವು ಈ ರೀತಿ ಹುರ್ಕೊಂಡು ಆ ನಂತರ ಒಂದು ಸಪ್ರೇಟಾಗಿ ಬೌಲ್ನಲ್ಲಿ ಎತ್ತಿ ಇಟ್ಕೊಳ್ತೀನಿ. ತುಪ್ಪಕ್ಕೆ ನಾನು ತೆಗೆದು ಇಟ್ಕೊಂಡಿರುವಂಥ ಒಂದು ಅರ್ಧ ಕಪ್ಪಷ್ಟು ರವೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಚಿರೋಟಿ ರವೆಯಲ್ಲಿ ಮಾಡ್ತೀನಿ ಅನ್ನೋದಾದರೂ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾನು ಇದು ಸಿಮೋಲಿನ ಅಂದರೆ ಮಾಮೂಲಿ ಉಪ್ಪಿಟ್ಟು ರವೆನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಳ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಂಡ್ರೆ ಮಾತ್ರ ಈ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತ ಅಂದರೆ ಗಂಟು ಗಂಟುಗಳಾಗಿ ಒಂದು ರೀತಿ ಅಂಟಂಟು ರೀತಿಯಲ್ಲಿ ಇರುತ್ತೆ, ತುಂಬ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಬ್ರೌನ್ ಕಲರ್ ಬರೋವರೆಗೂ ಈ ರವೆನ ಚೆನ್ನಾಗಿ ಹುರ್ಕೊಳ್ಬೇಕು. ರವೆನ ಹುರಿದು ನಾನಿವಾಗ ಸಪ್ರೇಟಾಗಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಪ್ಯಾನ್ಗೆ ಇನ್ನೊಂದು ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ. ಈಗ ಎರಡೇ ಎರಡು ಲವಂಗನ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಬಿಸಿಯಾದ ನಂತರ ನಾನು ತೆಗೆದು ಇಟ್ಕೊಂಡಿರುವಂಥ ಒಂದು ಅರ್ಧ ಬೌಲಷ್ಟು ಬೀಟ್ರೋಟ್ ರಸವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಒಂದು 2 ಕಪ್ಪಷ್ಟು ವಾಟರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ನೀರನ್ನೇ ಬಳಸ್ಬೋದು, ನೀವು ಬಾಯ್ಲ್ ವಾಟರನ್ನು ಹಾಕ್ತೀನಿ ಅನ್ನೋದಾದರೂ ಹಾಕ್ಕೊಳ್ಬೋದು. ಸೊ ಆದಷ್ಟು ಬೇಗ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹಾಗೆ ನಾನು ಒಂದು ಅರ್ಧ ಕಪ್ ರವೆಗೆ ನಾನು ಇಲ್ಲಿ 2.75 ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮಾಡುವಂಥ ಕನ್ಸಿಸ್ಟೆನ್ಸಿನಲ್ಲಿ ಈ ರೆಸಿಪಿ ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ನೀರು ಕುದಿ ಬಂದ ನಂತರ ಲೋ ಫ್ಲೇಮಲ್ಲಿ ಇಟ್ಕೊಂಡು ರವೆನ ನಾವು ಈ ರೀತಿ ಸೇರಿಸ್ಕೊಳ್ಬೇಕಾಗತ್ತೆ. ತಳ ಹಿಡಿದೇ ಇರೋ ರೀತಿ ಹಾಗೂ ಗಂಟಾಗದೇ ಇರೋ ರೀತಿ ಈ ರೀತಿ ಒಂದು ಸೌಟಿಂದ ಈ ರೀತಿ ಸುತ್ತ ತಿರುಗ್ತಾ ಇರಬೇಕು. ಹಾಗೆ ತಳ ಕೂಡ ಹಿಡಿಯೋದಿಲ್ಲ, ಗಂಟು ಕೂಡ ಆಗೋದಿಲ್ಲ. ಸೌಟಿಂದ ಇದೇ ರೀತಿ ಸುತ್ತ ತಿರುಗಿಸ್ಕೊಳ್ತಾ ಇರಿ. ಹಾಗೆಯೇ ಉಳಿದಿರುವಂಥ ಏಲಕ್ಕಿ ಪೌಡರ್ ಹಾಗೂ ದ್ರಾಕ್ಷಿ, ಗೋಡಂಬಿ ಹಾಗೂ ನಾನು ತೆಗೆದು ಇಟ್ಕೊಂಡಿರುವಂಥ ಸಕ್ಕರೆಯನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಸ್ವಲ್ಪ ಶುಗರ್ ಏನಾದರೂ ಜಾಸ್ತಿ ಬೇಕು, ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂತ ಅಂದರೆ ಸ್ವಲ್ಪ ಆದಷ್ಟು ಇನ್ನೂ ಒಂದು ಅರ್ಧ ಕಪ್ ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಳಿ. ಸೊ ನಮಗೆ ಬೇಕಾಗಿರುವಂಥ ಕನ್ಸಿಸ್ಟೆನ್ಸಿನಲ್ಲಿ ನಾನು ಸ್ವಲ್ಪ ಸಕ್ಕರೆನ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ಕೂಡ. ಹಾಗೆ ಎಲ್ಲವನ್ನು ಕೂಡ ನಾನು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸಕ್ಕರೆ ಎಲ್ಲ ಕೂಡ ಕರಗಿ ನೀರು ಕೂಡ ಬಿಟ್ಕೊಳ್ಳುತ್ತೆ. ಆ ನಂತರ ನಮಗೆ ಬೇಕಾಗುವಂಥ ತುಪ್ಪವನ್ನು ಕೂಡ ನಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಬೋದು. ಸೊ ಆದಷ್ಟು ನಾನು ಇಲ್ಲಿ ತುಪ್ಪವನ್ನು ನನಗೆ ಬೇಕಾಗುವಷ್ಟು ಮಾತ್ರ ನಾನು ಸೇರಿಸ್ಕೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಬೀಟ್ರೂಟ್ ಕೇಸರಿ ಬಾತ್ ಕೂಡ ರೆಡಿಯಾಗಿದೆ. ಸೊ ನೀವು ಕೂಡ ನೋಡ್ಬೋದು. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಹೊಸ ವಿಡಿಯೋದೊಂದಿಗೆ. Thanks for watching. Take care. Bye bye.